ನೋಡಿ, ಈಗ ತಾನೇ ಶಾಲೆ ಮುಗಿಸಿ ಕಾಲೇಜ್ಗೆ ಎಂಟ್ರಿ ಆಗಿರುವಂಥ Vijay Raaghu ಅವರ ಮಗ Shourya ಯಾವ ರೀತಿ ತುಂಬಾನೇ ಡೆಡಿಕೇಶನ್ ಇಂದ ಬಾಡಿ ಬಿಲ್ಡಿಂಗ್ ಅನ್ನ ಮಾಡಿದ್ದಾರೆ ನೋಡೋಕೆನೆ ಖುಷಿ ಆಗುತ್ತೆ. ಒಂದು ಕ್ಷಣ ಆಶ್ಚರ್ಯ ಕೂಡ ಆಗುತ್ತೆ, ಏನಪ್ಪ ಈ ರೀತಿ ಬಾಡಿ ಬಿಲ್ಡಿಂಗ್, ಈ ರೀತಿಯ ಒಂದು ಬಾಡಿಯನ್ನು ಬರೆಸಿದ್ದಾರಲ್ಲ. ನಿಜವಾಗ್ಲೂ ಇವರ ಒಂದು ಶ್ರದ್ಧೆಗೆ, ಇವರ ಒಂದು ಡೆಡಿಕೇಶನ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. Vijay Raghavendra ಅವರ ಮಗ Shourya ಎಲ್ರಿಗೂ ಕೂಡ ಗೊತ್ತು, ಸುಮಾರು Spandana ಅವ್ರನ್ನ ಕಳ್ಕೊಂಡಂಥ ಟೈಮಲ್ಲಿ ಯಾವ ರೀತಿ ಕುಗ್ಗಿ ಹೋಗಿದ್ರು, ಬಟ್ ಈಗ ಯಾವ ರೀತಿ ಧೈರ್ಯವಾಗಿ ಸ್ಟ್ರಾಂಗ್ ಆಗಿ ನಿಂತು ಬಾಡಿ ಬಿಲ್ಡಿಂಗ್ ಮಾಡಿದ್ದಾರೆ. ನಿಜಕ್ಕೂ ಕೂಡ ಅವರ ಒಂದು ಆತ್ಮ ಆತ್ಮ ಧೈರ್ಯ ಇದೆಯಲ್ಲ, ಅದಂತೂ ನೆಕ್ಸ್ಟ್ ಲೆವೆಲ್, ಮೆಚ್ಚಲೇಬೇಕು ಅವರ ಒಂದು ಡೆಡಿಕೇಶನ್ ಲೆವೆಲ್ಗೆ. ಸಖತ್ತಾಗಿ ವರ್ಕೌಟ್ ಮಾಡ್ತಾರೆ, ಪ್ರತಿದಿನ ಒಂದು ದಿನನೂ ಕೂಡ ಮಿಸ್ ಮಾಡೋದೇ ಇಲ್ಲ. ಸಿಕ್ಕಾಪಟ್ಟೆ ಸೂಪರಾಗಿ ಡೆಡಿಕೇಶನಿಂದ ವರ್ಕೌಟ್ ಮಾಡ್ತಾ ಇದ್ದಾರೆ. ಸೊ ತಪ್ಪದೆ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ, ಯಾಕೆಂದರೆ ಸೊ ಇವರಿಗೆ ತುಂಬಾ ಸಪೋರ್ಟ್ ಅವಶ್ಯಕತೆ ಇದೆ. ಮುಂಬರುವ ಅಂದರೆ ಫ್ಯೂಚರ್ನಲ್ಲಿ ಇವರು ದೊಡ್ಡವರಾದ್ಮೇಲೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆದಮೇಲೆ ಇವರು ಸಿನೆ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋದು ಗ್ಯಾರಂಟಿ. ಈಗಲಿಂದನೇ ತಯಾರಿಯನ್ನು ಮಾಡ್ಕೋತಿದ್ದಾರೆ. ಬಾಡಿ ಬಿಲ್ಡಿಂಗಿಂದ ಸ್ಟಾರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಆ್ಯಕ್ಟಿಂಗ್ ಕ್ಲಾಸ್ಗಾಗಿರ್ಬೋದು, ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು, ಸೊ ಫೈಟಿಂಗ್ ಕ್ಲಾಸ್ ಎಲ್ಲವನ್ನು ಕೂಡ ಕಲಿಯುತ್ತಾರೆ. ಒಂದೊಂದಾಗಿ ಕಲಿಯುತ್ತಾ ಕಲಿಯುತ್ತಾ ಮತ್ತೆ ಇನ್ನಷ್ಟು ಚೆನ್ನಾಗಿ ಡೆವಲಪ್ಮೆಂಟನ್ನು ಪಡೆದುಕೊಳ್ತಾರೆ ಅಂತ ಹೇಳ್ಬೋದು. ತಂದೆ Vijay Raghavendra ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ.